ಜಾತಿ ಜನಗಣತಿ ವಿಚಾರದಲ್ಲಿ ಬಿಜೆಪಿ ನಾಯಕರು ಸೈಲೆಂಟ್ ಆದ್ರ? ಹೈಕಮಾಂಡ್ ಸೂಚನೆ ಮೇರೆಗೆ ಬಿಜೆಪಿ ನಾಯಕರು ಮೌನಕ್ಕೆ ಏನಾದರೂ ಶರಣಾದ್ರ? ಈ ಹಿಂದೆ ಜಯಪ್ರಕಾಶ್ ಹೆಗ್ಡೆ ವರದಿಗೆ ವಿಪಕ್ಷಗಳು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದು ವೈಜ್ಞಾನಿಕ ವರದಿ ಅಲ್ಲ ಅಂತ ಬಿಜೆಪಿ ಒಂದು ಕಡೆ ಆರೋಪವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ರಾಜ್ಯ ಸರ್ಕಾರ ಮತ್ತೆ ಹೊಸ ಸಮೀಕ್ಷೆಗೆ ಈಗ ನಿರ್ಧಾರ ಮಾಡಿದೆ. ಅಂದರೆ ಮರು ಸಮೀಕ್ಷೆ ಮಾಡ್ತೀವಿ ಅಂತ. ಹಿಂದಿನ ವರದಿಯನ್ನು ವಿರೋಧಿಸಿ ಮೈಲೇಜನ್ನು ಬಿಜೆಪಿ ಪಡ್ಕೊಂಡಿತ್ತು. 10 ವರ್ಷದ ಹಿಂದಿನ ವರದಿ ಅದು ಅವೈಜ್ಞಾನಿಕ ಅಂತ ಹೇಳ್ತಾ ಇತ್ತು ಬಿಜೆಪಿ. ಜಾತಿ ಗಣತಿ ವಿಚಾರದಲ್ಲಿ ಹಾಗಾದರೆ ಬಿಜೆಪಿ ನಾಯಕರು ಮೌನಕ್ಕೆ ಶರಣಾಗಿದ್ರೆ ಅದು ಕಾರಣ ಏನು? ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಒಂದು ಕಡೆ ಹೋರಾಟಗಳನ್ನ ಬೇರೆ ಬೇರೆ ವಿಚಾರದಲ್ಲಿ ಮಾಡ್ತಾ ಇದ್ರು. ಈ ಹಿಂದೆ ವಾಲ್ಮೀಕಿ ಇರ್ಬೋದು, ಮೂಡ ಇರ್ಬೋದು, BPL card ಪರಿಷ್ಕರಣೆ ವಿಚಾರ ಇರ್ಬೋದು, ವಕ್ಫ್ ಆಸ್ತಿ ವಿಚಾರ ಇರ್ಬೋದು, ಹೀಗೆ ಅನೇಕ ವಿಚಾರಗಳಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ರು. ಅದ್ರ ಜೊತೆಗೆ ಜಾತಿ ಜನಗಣತಿ ವಿಚಾರದಲ್ಲೂ ಹೋರಾಟ ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ. ಈಗ ಮರು ಸಮೀಕ್ಷೆ ಮಾಡ್ತೀವಿ ಅಂತ ಒಂದು ಕಡೆ ಕೇಂದ್ರ ನಾಯಕರ ಸೂಚನೆ ಮೇರೆಗೆ ಈಗ ರಾಜ್ಯ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರು ಈಗ ಒಂದು ಕಡೆ ತಲೆಯಲ್ಲಾಡಿಸಿ ಬಂದಿದ್ದಾರೆ ಮೊನ್ನೆ ಮೀಟಿಂಗಲ್ಲಿ. ಈಗ ಮರು ಸಮೀಕ್ಷೆ ಮಾಡಿದರೆ ಎಷ್ಟು ಖರ್ಚಾಗುತ್ತೆ? ಈ ಹಿಂದೆ ಕೂಡ 10 ವರ್ಷದ ಹಿಂದೆ ಸಮೀಕ್ಷೆ ಮಾಡಿದ್ರು, ಆಗಲೂ ಕೂಡ ನೂರಾರು ಕೋಟಿ ಖರ್ಚಾಗಿತ್ತು. ಈಗ ಸಾಕಷ್ಟು ಮತ್ತೆ ಖರ್ಚಾಗುವಂಥ ಸಾಧ್ಯತೆ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೇಂದ್ರವೇ ಸ್ಪಷ್ಟನೆ ಕೊಟ್ಟಿದೆ ಎಲ್ಲ ರಾಜ್ಯದವರಿಗೂ, ಜಾತಿ ಜನಗಣತಿ ಸಮೀಕ್ಷೆ ನಾವೇ ಮಾಡ್ತೀವಿ, ಬೇರೆ ಯಾರು ಮಾಡೋದು ಬೇಡ ಅಂತ. ಆದರೂ ರಾಜ್ಯ ಈಗ ಮರು ಸಮೀಕ್ಷೆಗೆ ಮುಂದಾಗ್ತಾ ಇದೆ, ನೋಡಬೇಕು ಮುಂದೆ ಏನಾಗುತ್ತೆ ಅಂತ.